ಹ್ಞೂ ಸರಿ,
ಅಮ್ಮ ಸಾಪ್ ನೀವು ಎಳ್ಕೊಂಬರ್ಬೇಡ.
ಅದು ಬಂದುಬಿಡುತ್ತೆ,
ಆಯ್ತು ಬಾ. ಮುಗ್ಗಿ ಕೈಗಳೂರು ಕೈ ಊರಮ್ಮ. ಓ, ನೀನು ಇಲ್ಲಿ ಕೂತ್ಕೊಂಡಿದ್ರೆ ಸರಿಯಾಗೋದು.
ನಾವು ಆಗಲ್ಲ.
ಹಾಂ, ಇನ್ನೂ ಇಲ್ಲಿಗೆ ಬರ್ಬೇಕು ನೀನು, ಇನ್ನೂ ಬರ್ಬೇಕು. ಹತ್ತು ಹೋಗ್ಬೇಡ, ಇತ್ತ ಮುಂದಕ್ಕೆ ಬಾ.
ಹ್ಞೂ ಸರಿ.
ಇಷ್ಟು ನೋವುಗಳು ಕೇಳಿ ಎಲ್ಲಿ ತೋರಿಸಿದ್ರೆ ಅದು ಹೆಂಗೆ ಮೈದ್ಯ?
ಎಲ್ಲಿ ಅಣ್ಣ ಒಂದು ಇಂಜೆಕ್ಷನ್ ತಗೊತೀನಿ, ಮಾತ್ರೆ ತಗೊತೀನಿ, ಮನೇಲಿ ದೀಪ ಹಚ್ಕೊಂಡ್ರೆ ಶಿವ ಅಂತ ಹೋಗ್ತೀನಿ ಅಂದು ಇದ್ದೋಗ್ತೀವಿ ಅಷ್ಟೇ.
ಒಂದು ಸ್ವಲ್ಪ ಮುಂದಕ್ಕೆ ಬಾ, ಈ ಕಡೆ ಬರಮ್ಮ.
ಹ್ಞೂ
ನಿಂಗೂ ಐತಮ್ಮ ಕಾಲು ನೋವು, ಸೊಂಟ ನೋವು, ಭುಜ ನೋವು, ಕತ್ತು ನೋವು ಎಲ್ಲ ಇದೆ.
ಇದೆ.
ರಾತ್ರಿ ಹೊತ್ತು ಗಾಬರಿ ಆಗ್ತೀಯ, ಉಸಿರು ಹಿಡ್ಕೊಂತದ,
ಹ್ಞೂ ಕತ್ತು ತುಂಬಾ ಐತೆ.
ಇಸ್ತದ,
ಈ ನಡುವೆ ಜಾಸ್ತಿ ನೋಯ್ತಾ ಇದೆ ಕತ್ತು.
ಏನು ಕಾಣಿಸ್ತದ ರಾತ್ರಿ ಹೊತ್ತು? ಕರ್ಗ ನೆರಳು ಥರ
ಏನೂ ಇಲ್ಲ,
ನಿನ್ನಿಂದೆ ಓದ್ತಾ ಇದ್ರೆ ಯಾರೋ ಬಂದ ಬಂದ ಆಗ್ತದ,
ಇಲ್ಲ.
ಇಲ್ಲಾಂದ್ರೆ ಗಾಬರಿ ಹೆಂಗೆ ಆಗ್ತದಮ್ಮ? ಹ್ಞೂ, ಆಗ್ಬೇಕಲ್ಲ, ನೆರಳು ಥರ ಹೋದಂಗೆ ಬಂದಂಗೆ. ನೋಡು, ಹಾಂ, ಎಲ್ಲಿ ನೋಡ್ತಾ
ಲೈಟ್ ಇನ್ನೂ ಸ್ವಲ್ಪ ನೋಯ್ತಾ ಇದೆ, ಇದು ಮಾತ್ರ ನೋಯ್ತಾ ಇದೆ.
ಇದು ಕಾಲೇ ಕದಲ್ತಾ ಇಲ್ಲಮ್ಮ ಅದು. ನೋಡು,
ಹ್ಞೂ ಪರವಾಗಿಲ್ಲ.
ಪರವಾಗಿಲ್ಲ ಬೇಡಮ್ಮ, ಹೋಗಿಲ್ಲ.
ಹ್ಞೂ ನಮ್ಮದು ಚಿಂತಾಮಣಿ.
ಓಕೆ, ಈಗ nagarajappa ಅವ್ರ ಹತ್ರ ಬಂದ ಮೇಲೆ ಮೈಯಲ್ಲಿ ನೋವು ಕಮ್ಮಿ ಆಗಿದೆ ಅಂತ.
ಮೈ ಎಲ್ಲ ನೋವೆಲ್ಲ ಕಮ್ಮಿ ಆಗಿದೆ, ಸ್ವಲ್ಪ ಆರಾಮಾಗಿದ್ದೀವಿ, ಏನೂ ತೊಂದರೆ ಇಲ್ಲ.
ಹಾಂ
ನಾಲ್ಕೈದು ವರ್ಷದಿಂದ ನೋವಿತ್ತು, ಆಸ್ಪತ್ರೆಗೆ ತೋರಿಸಿ ಇಂಜೆಕ್ಷನ್ ತಗೊತಾ ಇದ್ದೆ, ಈಗ ಪರವಾಗಿಲ್ಲ,
ಹ್ಞೂ ಆಕೆ ಏಕೆ ಅಲ್ಲಿ ಆಸ್ಪತ್ರೆಯಲ್ಲೆಲ್ಲ ಏನು ನೋವು ಕಮ್ಮಿ ಆಗಿರಲಿಲ್ಲ?
ಏನು ಕಮ್ಮಿ ಆಗಿಲ್ಲ. ಇಲ್ಲಿ ಬಂದಮೇಲೆ ನೋವೆಲ್ಲ ಕಮ್ಮಿ ಆಗಿದೆ, ಸ್ವಲ್ಪ ಆರಾಮ ಅನಿಸ್ತಾ ಇದೆ.
ಹೌದಾ?
ಹ್ಞೂ
ಎಷ್ಟು ದಿವಸದಿಂದ ಅದು? ನಾಲ್ಕೈದು ವರ್ಷದಿಂದ ಇದ್ದಿದ್ದು.
ನಾಲ್ಕೈದು ವರ್ಷದಿಂದ ನೋವ್ತಾಯಿತ್ತು.
ಹಾಂ ಹಾಂ ಓಕೆ. ಇವಾಗ ಇಲ್ಲಿ ಅವರು ತಕ್ಷಣಕ್ಕೆ ಒಂದು ಐದು ನಿಮಿಷಕ್ಕೆ ತೆಗೆದ್ರು.
ಹಾಂ, ಎಲ್ಲ ತೆಗೆದ್ರು, ಎಲ್ಲ ಆರಾಮಾಗಿದೆ. ಮೈಯೆಲ್ಲ ಎದ್ದೇಳೋಕ್ಕೆ ಕಷ್ಟ ಆಗ್ತಾಯಿತ್ತು, ಈಗ ಕೆಳಗಡೆ ಕೂತ್ಕೊಂಡು ಮೇಲೆ ಎದ್ದೇಳ್ತೀನಿ, ಓಡಾಡ್ತಾಯಿದ್ದೀನಿ.
ಕುತ್ಕೊಳ್ಳೋಕ್ಕೆ ಎದ್ದೇಳೋಕ್ಕೆ ಕಷ್ಟ ಆಗ್ತಾಯಿತ್ತು. ಓಡಾಡ್ತಾ ಇದ್ದೀರಾ ಆರಾಮ್ಸೆ. ಸೊ ಈ ಥರ ಓಡಾಡಿ ಎಷ್ಟು ದಿವಸ ಆಗಿತ್ತು?
ಅಯ್ಯೋ, ತುಂಬ ದಿವಸ ಆಗಿತ್ತು.
ಹೌದಾ?
ಹ್ಞೂ
ಎದ್ದೇಳೋದಕ್ಕೆ ಕುತ್ಕೊಳ್ಳೋದಕ್ಕೆ ಕಷ್ಟ.
ಕೂತ್ಕೊಳ್ಳೋದು ಕೆಳಗೆ ಕೂತೇ ಇಲ್ಲ ನಾನು, ಯಾರ ನೆಂಟ್ರ ಮನೆಗೆ ಹೋಗೋದಿಲ್ಲ, ಎಲ್ಲ ಕೆಳಗಡೆ ಮಲ್ಕೊಬೇಕಾಗತ್ತೆ ಯಾಕೆ ಅಂದ್ಬಿಟ್ಟು ಹೋಗೋದೇ ಇಲ್ಲ ನಾನು ಎಲ್ಲೂ.
ಹೌದಾ? ಅಂದರೆ ಚೇರ್ ಮೇಲೆ ಇಲ್ಲ ಮಂಚದ ಮೇಲೆ ಅಷ್ಟೇ, ನೆಲದಲ್ಲಿ ಕುತ್ಕೊಳ್ಳೋಕ್ಕೆ ಅದು ಅಭ್ಯಾಸನೇ ಕಷ್ಟ.
ಅಷ್ಟೇ, ಮಂಚದ ಮೇಲೆ ಅಷ್ಟೇ. ಹ್ಞೂ ಕೂತ್ಕೊಳಕ್ಕಾಗೋದಿಲ್ಲ ಇದ್ದು ಅಭ್ಯಾಸಕ್ಕೆ ಎದ್ದು ಕೂತ್ಕೊಂಡ್ರೆ ಎದ್ದೇಳೋಕ್ಕಾಗಲ್ಲ ಬೇಗ.
ಹಾಂ, ತುಂಬ ಕಷ್ಟ.
ಹ್ಞೂ ತುಂಬ ಕಷ್ಟ. ಈಗ ಆರಾಮಾಗಿದೆ.
ಹ್ಞೂ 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 ಅಂದರೆ ತೊಂದರೆ ಅನುಭವಿಸಿದ್ದೀರ ತುಂಬ ದಿವಸದಿಂದ.
ಹಾಂ, ತುಂಬ ಅನುಭವಿಸಿದ್ದೀವಿ ತೊಂದರೆ.
ಕುತ್ಕೊಂಡು ಎದ್ದೇಳು ಅಲ್ಲೇ. ನೀನು ಕುತ್ಕೊಳಕ್ಕಾಗಲ್ಲ, ಜರ್ಗಕ್ಕೆ ಆಗ್ತಾಯಿಲ್ಲಲ್ಲ.
ಸೊ ಈಗ ಅಲ್ಲಿ ಗಂಟ ಓಡಾಡ್ಕೊಂಡು ಬನ್ನಿ, ಆವಾಗಲೇ ನಡೆಯೋಕ್ಕೂ ಕೂಡ ಕಷ್ಟ ಆಗ್ತಿತ್ತು ನಿಮಗೆ.
ಎದ್ದೇಳ್ತೀನಿ ಕೂತ್ಕೊಂಡು. ಹ್ಞೂ, ಈಗ ಓಡಾಡ್ತೀನಿ ಅಣ್ಣ, ಸ್ವಲ್ಪ ಪರವಾಗಿಲ್ಲ.
ಹೌದಾ?
ಹ್ಞೂ ಹ್ಞೂ
ಪರವಾಗಿಲ್ಲ, ಸ್ಪೀಡಾಗೆ ಹೋಗ್ತಾ ಇದ್ದೀರಾ.
ಮೊಣಕಾಲು ಬಡ್ಡಿ ಸ್ವಲ್ಪ ಇದಿದೆ ಅವ್ರಿಗೆ, ಕೆಲಸ ಕಾಣಿಸ್ತಾ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ನೋವಿತ್ತೆ ನನಗೆ ಸ್ವಲ್ಪ, ಓಡಾಡ್ತಾ ಇದ್ದರೆ
ಬೆಂಡಿದೆ.
ಹಾಂ,
ಎಳೆಯುತ್ತೆ ನರ, ಕುತ್ಕೊಬೇಕು ಕುತ್ಕೊಬೇಕು ಅನಿಸುತ್ತೆ.
ಹೌದಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ
ನಮ್ಮ ಹೆಸ್ರು ಅನ್ಸೂಯಮ್ಮ.
ಹ್ಞೂ ಹ್ಞೂ ಸೊ ತುಂಬ ಒಳ್ಳೇದಾಯಿತು ನೀವು ಇಲ್ಲಿ ಬಂದು.
ಅನ್ಸೂಯಮ್ಮ. ಹಾಂ, ತುಂಬ ಒಳ್ಳೆಯದಾಗಿದೆ, ಪರವಾಗಿಲ್ವ.
ಹೇಳ್ಬೋದು nagarajappa ಹತ್ರ ಯಾರು ಬೇಕೋ ಬರ್ಬೋದು ಅಂತ.
nagarajappa ಹತ್ರ ಹಾಂ ಎಲ್ಲರೂ ಬಂದು ತೋರಿಸ್ಕೊಂಡು ಹೋಗ್ಬೋದು, ಪರವಾಗಿಲ್ಲ. ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಆರಾಮಾಗಿ ಹೋಗ್ಬೋದು.
ಎಷ್ಟು ವಯಸ್ಸು ನಿಮಗೆ ಈಗ?
ಐವತ್ತ ಒಂಬತ್ತು ಐವತ್ತೊಂಬತ್ತು.
ಮೈಕ್ ಇಲ್ಲಿ ಇಟ್ಕೊಳ್ಳಿ. ಹಾಂ, ಐವತ್ತೊಂಬತ್ತು ವರ್ಷ.
ಹ್ಞೂ
ಸೊ ಎಷ್ಟು ವರ್ಷ? ನಾಲ್ಕೈದು ವರ್ಷದಿಂದ ನಿಮಗೆ ನಡೆಯೋಕ್ಕೆ ಎದ್ದೇಳೋಕ್ಕೆ ಕಷ್ಟ ಆಗ್ಬಿಟ್ಟಿತ್ತು.
ಕಷ್ಟ ಆಗ್ತಾಯಿತ್ತು,
ಹ್ಞೂ ಸೊ ಈಗ ಒಳ್ಳೇದಾಗೈತೆ.
ಈಗ ಒಳ್ಳೆಯದಾಗಿದೆ, ಪರವಾಗಿಲ್ಲ.
ಓಕೆ, ಒಳ್ಳೇದಾಗಲಿ. ನಮಸ್ಕಾರ.
ಇಲ್ಲಿ ಒಂದು ಕಾಲಿಡು, ಮುಂದೆ ಇಡು. ಮೊಣಕಾಲು ತಾನೇ ನೋವು, ಇಲ್ಲೇ ನೋವು.
ಇಲ್ಲೇ ಕೂತ್ಕೊಳ್ಳೋಕ್ಕಾಗಲ್ಲ, ಕಾಲು ಮಡ್ಚೋಕ್ಕಾಗಲ್ಲ.
ಫ್ರೀ ಬಿಡಬೇಕು ಕಾಲು, ನೀನು ಫ್ರೀ ಬಿಟ್ಟಿಲ್ಲ, ಹಂಗೆ ಬಿಡು, ಹಂಗೆ ನೋಡು.
ಹ್ಞೂ ಹ್ಞೂ
ಮುಡಿಸ್ರಿ ಅಲ್ಲಿ ಹಿಡ್ಕೊಂಡು.
ಹ್ಞೂ ಇಲ್ಲ ಇಲ್ಲ.
ಇಲ್ಲ ಹ್ಞೂ ಇಂದ ಇಲ್ಲ ಅಲ್ಲಿ ಬೆಂಕಿಯಲ್ಲಿ ಹಾಕ್ಬಿಡು. ಬೆಂಕಿ ಇದ್ರೆ ಅಲ್ಲಿ ಚಿಪ್ಪುಗಳೇನ ಹಾಕಿ. ಇವ್ರಿಗೇನಿಲ್ಲ, ಕಾಲು ನೋವಿತ್ತು, ಎರಡು ಕಾಲು ನೋವಿತ್ತು, ತೆಗ್ದಿದ್ದೀನಿ.
ಕಾಲು
ಇವಾಗ ಆರಾಮೈತಪ್ಪ.
ಹಾಂ, ಇವಾಗ ಚೆನ್ನಾಗಿದೆ. ಮೊದಲು ಈ ಥರ ಬೆಂಡ್ ಮಾಡೋಕೆ ಆಗ್ತಾ ಇರಲಿಲ್ಲ, ಇವಾಗ ಪರವಾಗಿಲ್ಲ. ಮೊದಲು ಈ ಥರ ಬೆಂಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಇವಾಗ ನೋವೆಲ್ಲ ಏನಿಲ್ಲ, ನೋವೆಲ್ಲ ಹೋಗ್ಬಿಡ್ತು.
ಈಗ ಎಷ್ಟು ವರ್ಷದಿಂದ ಕಾಲು ನೋವಿತ್ತು, ಎಲ್ಲೆಲ್ಲಿ ತೋರಿಸಿದ್ದೀರಾ ಮತ್ತು ಈಗ ಅಲ್ಲಿ?
ಭಾಳ ವರ್ಷದಿಂದ ಇತ್ತು, ಒಂದು ಹತ್ತು ಹದಿನೈದು ವರ್ಷದಿಂದ ಇದೆ.
ಹಾಂ, ಎಷ್ಟು ವರ್ಷ? ಹಾಂ.
ಮತ್ತು ಭಾಳ ಹಾಸ್ಪಿಟ್ಲೆಲ್ಲ ತ ತೋರಿಸಿದ್ದೀನಿ, ಟ್ಯಾಬ್ಲೆಟೆಲ್ಲ ತೊಗೊಂಡಿದ್ದೀನಿ.
ಹ್ಞೂ ಹ್ಞೂ
ಏನು ಸ್ವಲ್ಪ ಇವತ್ತು ನೋವಾದರೆ ಮತ್ತೆ ನಾಳೆ ಬಂದುಬಿಡುತ್ತೆ.
ಹ್ಞೂ ಹ್ಞೂ
ಆದರೆ ಇವಾಗ ಇವರು ಏನು ಮಾಡಿದ್ರೋ ಗೊತ್ತಿಲ್ಲ,
ಹ್ಞೂ
ಅಪ್ಪ ನಾನು
ಬೆ ಕಾಲು ಬೆಂಡಾಗ್ತಾಯಿದೆ, ಕೂತ್ಕೋಬೋದು.
ಹ್ಞೂ.
ಹೇಳಿ ಔಷಧಿ ಕೊಟ್ಟಿಲ್ಲ, ಮದ್ದು ಕೊಟ್ಟಿಲ್ಲ, ನಿಂಬೆಹಣ್ಣು ಕೊಟ್ಟಿಲ್ಲ.
ಏ ಅದೇ ಏನೂ ಕೊಟ್ಟಿಲ್ಲ.
ಆಮೇಲೆ ನೀವು ಬಂದಾಗ ನೋಡಿದಾಗ ಕಾಲು ನೀಟ್ಕೊಂಡಿದ್ರಿ, ಮಡ್ಚಿರಲಿಲ್ಲ ನೀವು ಅಲ್ವಾ?
ಅದೇ ಅದೇ ಮಡ್ಚೋಕೆ ಆಗ್ತಿರ್ಲಿಲ್ಲ.
ಮನೆಯಲ್ಲೂ ಹಂಗೇನಾ?
ನಮ್ಮ ಮನೆಯಲ್ಲೂ ಹಂಗೆ ಆಗ್ತಿರ್ಲಿಲ್ಲ.
ಮಡ್ಚಕ್ಕೆ ಆಗ್ತಾ ಇರಲಿಲ್ಲ. ಎಲ್ಲಿ ಚೇರ್ ಮೇಲೆ ಕುತ್ಕೋಬೇಕು, ಇಲ್ಲ ನೆಲದ ಮೇಲೆ ನೀಟ್ಕೊಂಡು ನಿಂತು ಕುತ್ಕೋಬೇಕು.
ನೆಲ ಹಾಂ ನಿಂತ್ಕೋಬೇಕು.
ಎಷ್ಟು ವರ್ಷದಿಂದ ಆ ಥರ ಕಾಲು?
ಆ ಥರ ಹದಿನೈದು ಇಪ್ಪತ್ತು ವರ್ಷದಿಂದ ಆ ಥರ ಇದೆ.
ಹದಿನೈದು ಇಪ್ಪತ್ತು ವರ್ಷ.
ಹ್ಞೂ
ನೀವು ಕಾ ಚಪ್ಪನ್ ಕಾಲು ಹಾಕೊಂಡು ಇವಾಗ ಕುತ್ಕೊಂಡಿದ್ದೀರಲ್ಲ, ಈ ಥರ ಕುತ್ಕೊಂಡು ಎಷ್ಟು ವರ್ಷ ಆಯ್ತು ಮತ್ತೆ?
ಭಾಳ ವರ್ಷ ಆಯಿತು, ಇಪ್ಪತ್ತು ವರ್ಷಕ್ಕೆ ಮೇಲಾಯಿತು.
ಸೂಪರ್. ಇಪ್ಪತ್ತು ವರ್ಷದಿಂದ ನೀವು ಒಂದು ಕಾಲು ಚಪ್ಪನ್ ಕಾಲು ಹಾಕಕ್ಕೆ ಆಗ್ತಾ ಇರಲಿಲ್ಲ.
ಆಗ್ತಿರ್ಲಿಲ್ಲ.
ನಿಮ್ಗೇನಾಗಿತ್ತು ಆ ಪೇಯ್ನ್? ಅದು
ಆದರೆ ಬೆಂಡೇ ಆಗ್ತಿರ್ಲಿಲ್ಲ, ನೋವ್ತಿತ್ತು.
ನೋವು ಅದು.
ನೀವು ಬೆಂಡ್ ಮಾಡೋಕ್ಕೆ ಹೋದರೆ ಸಿಕ್ಕಾಪಟ್ಟೆ ನೋವು, ಆಗ್ತಿರ್ಲಿಲ್ಲ.
ಹಂಗಾಗಿ ನೀವು ಬೆಂಡ್ ಮಾಡೋಕ್ಕೆ ಹೋಗಿಲ್ಲ, ಸುಮ್ಮನೆ ಹಂಗೆ ಸ್ಟ್ರೈಟ್ ಬಿಟ್ಕೊಂಡಿದ್ರಿ ಕಾಲು.
ನೋವಿದ್ದರೆ ನೋವಿದ್ದರೆ ಬೆಂಡ್ ಹೆಂಗೆ ಮಾಡ್ತೀರಾ?
ಹಾಂ, ಇವಾಗ ಐದು ಐದು ನಿಮಿಷ ಏನೋ ಅಷ್ಟೇ, ನೀವು ಐದು ನಿಮಿಷದಲ್ಲಿ ನಿಮ್ಮದು ಕಾಲು ನೋವು ಫುಲ್ಲು ಮಡ್ಚಿದ್ದೀರ ಈಗ.
ಬೆಂಡೇ ಮಾಡೋಕ್ಕಾಗ್ತಿರ್ಲಿಲ್ಲ ಅಷ್ಟೇ. ಹಾಂ ಮಡ್ಚಿದ್ದೀನಿ.
ಏನು ಅನಿಸುತ್ತೆ ನಿಮಗೆ?
ಒಳ್ಳೆಯದು ಅದು. ಏನೋ ದೇವ್ರ ದೇವರ ಕೃಪೆನೇ.
ಹಾಂ
ಮ ನಾವು ಅದೇ
ದೇವರೇ ಬಂದು ತೆಗೆದಿದ್ದು, ದೇವ್ರ ಕೃಪೆ ಅಲ್ಲ, ದೇವರೇ ಬಂದು ತೆಗೆದಿದ್ದು.
ಹಾಂ.
ನಾನು ದೇವ್ರ ಹೆಸ್ರು ಹೇಳ್ಸಿದ್ನಿ, ತೆಗಿಸ್ತೀನಿ ತೆಗಿಸ್ತೀನಿ.
ತೆಗೆದಿದ್ದು. ಹ್ಞೂ
ಅಂದರೆ ಇವಾಗ ನಿಮಗೆ ಎಷ್ಟೋ ಸುತ್ತಾಡಿದ್ದೀರ ನೀವು. ಯಾವ ಊರಣ್ಣ ನೀವು?
ಬ್ಯಾಂಗ್ಳೂರು
ಬೆಂಗಳೂರು. ಸುಮಾರು ಕಡೆ ಓಡಾಡಿ ಬಂದಿದ್ದೀರಾ, ಆಸ್ಪತ್ರೆ ಟ್ಯಾಬ್ಲೆಟ್ಸ್ ಎಲ್ಲ ತೊಗೊಂಡಿದ್ದೀರಾ.
ತಗೊಂಡಿದ್ದೀನಿ,
ಇಷ್ಟು ಮಟ್ಕ ಚಪ್ಪನ್ ಕಾಲು ಹಾಕೊಳ್ಳೋಕ್ಕೆ ನಿಮ್ಮ ಕೈಯಲ್ಲಿ ಆಗಿರಲಿಲ್ಲ.
ಆಗಿರಲಿಲ್ಲ.
ಸೊ ಈಗ ತಕ್ಷಣಕ್ಕೆ ಇಷ್ಟು ಮಟ್ಕ ಆಯಿತು ಅಂದರೆ ಇದೊಂದು ರೀತಿ ಪವಾಡ ಆಯ್ದಂಗೆ ಲೆಕ್ಕ ಅಲ್ವಾ?
ಹೌದೌದು, ದೇವ್ರ ಶಕ್ತಿನೇ,
ಇಮಿಡಿಯೇಟಾಗಿ ಕಾಲ್ಗೇನು ಎಕ್ಸ್ಟ್ರಾ ಏನೂ ಕೊಟ್ಟಿಲ್ಲ ನಿಮಗೆ, ಏನೂ ಮಾಡಿಲ್ಲ, ಸಡನ್ನಾಗಿ ಕಾಲು
ಏನಿಲ್ಲ.
ಹ್ಞೂ, ದೇವ್ರ ಹೆಸರು ಕೂಡ ಹೇಳ್ಸೋಲ್ಲ ಅವ್ರ ಕೈಯಾಗ.
ನೋವು ಹೋಗಿದೆ.
ನಾನು ಸುಮ್ಮನೆ ಕಾಲು ನೋವು ಅಂದಿದ್ದಕ್ಕೆ ಕಾಲು ನೋವು ತೆಗಿಸಿದ್ದಷ್ಟೇ.
ಹ್ಞೂ
ಸೊ ಇವಾಗ ಈ ಥರ ಒಂದು ಪೇಯ್ನು ಇಷ್ಟು ಈಸಿಯಾಗಿ ಹೋಯ್ತಲ್ಲ ಅಂದರೆ ನಿಮಗೆ ಅದು ಇಪ್ಪತ್ತು ವರ್ಷದ ತೊಂದರೆ ಸಮಸ್ಯೆ ಅದು.
ಅಷ್ಟೇ. ಹ್ಞೂ ಹ್ಞೂ
ಏನು ಹೇಳ್ಬೋದು ನಮ್ಮ ವೀಕ್ಷಕರಿಗೆ ನೀವು?
ವೀಕ್ಷಕರು ಎಲ್ಲರೂ ಬಂದು ತೋರಿಸ್ಬೋದು, ಚೆನ್ನಾಗಾಗುತ್ತೆ, ನಂಬಿಕೆಯಿಂದ ಬರ್ಬೋದು.
ಹ್ಞೂ ಹಾಂ, ಯಾಕಂದರೆ ಈಗ ಅಕ್ಕಪಕ್ಕ ಯಾರೋ ನೋಡಿದವ್ರಿಗೆ ಇವ್ರೇನೋ ಆಕ್ಟಿಂಗ್ ಇವರೇ ಯಾರೋ ಗೊತ್ತಿರೋರ್ನ ಏನೋ ಕೂರಿಸ್ಬಿಟ್ಟು ಸುಮ್ಮನೆ ಹಿಂಗೆ ಆಕ್ಟಿಂಗ್ ಮಾಡಿಸ್ಬಿಟ್ರಾ ಅಂತ ಅನಿಸುತ್ತೆ
ಇಲ್ಲ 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 ಇಲ್ಲ, ನಾನು ಯೂಟ್ಯೂಬ್ ನೋಡೇ ಬಂದಿದ್ದು.
ಅಲ್ಲ? ಅಷ್ಟು ಸ್ಪೀಡಾಗಿ ನಿಮ್ಗೆ ಹೆಂಗಿದು ಕಾಲು ಮಡ್ಚಕ್ಕಾಗ್ದಿವ್ರು ಇಪ್ಪತ್ತು ವರ್ಷದಿಂದ ಪಟ್ನ ಮಡ್ಸ್ಬಿಟ್ರಲ್ಲ.
ಇಲ್ಲ, ದೇ ದೇವ್ರ ಕೃಪೆ, ದೇವ್ರ ದಯೆ.
ಹೇಳಿ ನಾಗರಾಜಣ್ಣ, ಏನಿತ್ತು ಇವ್ರದ್ದು?
ಇವ್ರದ್ದೇನು ನಾನು ನೋಡೋಕೆ ಹೋಗಿಲ್ಲ, ಏನೊಂಥರ ಮೋಹಿನಿ ಅಂತ ಅಂದ್ಕೊಂಡೆ ನಾನು.
ಹಾಂ. ಹ್ಞೂ
ಅವ್ರೇನು ನಂಗೆ ಬೇರೆ ಏನು ಹೋಗಲಿಲ್ಲ ಅಂದ್ರೆ ನಿಂತ್ಕೊಂಡೆ ನಿಂತ್ಕೊಂಡೆ ಕಾಲು ನೋವು ತೆಗೀರಮ್ಮ ಅಂತೇಳಿ ನಾನು ಮುಟ್ಟಿದ್ರೆ, ನಾನು ಮುಟ್ಟಿದ್ರು ಅವರು ನನ್ನ ಹಿಂದೆ ಇರ್ತಾರೆ ದೇವ್ರುಗಳು, ಹೋಗುತ್ತೆ ಅಷ್ಟೇ ಬಿಟ್ಟರೆ ನಾನು ದೇವ್ರ ಹೆಸ್ರು ಕೂಡ ಹೇಳ್ಸೋಲ್ಲ ಅವ್ರ ಕೈಯಾಗ, ಅವ್ರು ಕೂಡ ಹೆಸ್ರು ಹೇಳ್ಸೋಲ್ಲ.
ಹ್ಞೂ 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 ಹ್ಞೂ.
ಸುಮ್ಮನೆ ಕಾಲು ನೋವು ಅಂದಿದ್ದಕ್ಕೆ ಕಾಲು ನೋವು ತೆಗೆದೆ ಅಷ್ಟೇ. ನಾನೇನು
ಅಂದರೆ ಇವರಲ್ಲಿ ಬೇರೆ ಏನು ಬೇರೆ ಸಮಸ್ಯೆ ಇರಲಿಲ್ಲ.
ಬೇರೆ ಸಮಸ್ಯೆ ಏನು ನಂಗೆ ಕಾ ನನಗೆ ಕಾಣಿಸ್ತು,
ಇಲ್ಲ
ಹ್ಞೂ ಹ್ಞೂ
ಆದರೆ ಏನಿಲ್ಲ ಅಂದ್ರೆ ಅವರು. ಕಾಲು ನೋವು ತೆಗೆದೆ ಅಷ್ಟೆ. ಹ್ಞೂ
ಅಂದರೆ ಆ ನೋವು ತೆಗೆದ್ರು ಪಟ್ನ ಅವ್ರ ಕಾಲು ಮಡ್ಚಂಗಾಯಿತು.
ಹ್ಞೂ
ಇನ್ನೇನ ಇದೆಯಾ ಅವ್ರಿಗೆ ಈಗ ಪರ್ಮನೆಂಟಾಗಿ ಅದು ಹೋಯ್ತಾ?
ಇಲ್ಲ, ಬೇರೆ ಏನು.
ಈಗ ಅವ್ರಿಗೆ ನೋವು ಮತ್ತೆ ಏನಾನ ಮತ್ತೆ ವಾಪಸ್ ಬರೋ ಚಾನ್ಸ್ ಇರುತ್ತಾ?
ಏನಾನ ಅಕಸ್ಮಾತ್ ಬಂದರೆ ನೀವೇನು ಮಾಡಬೇಡಿ, ಹಿಂಗೆ ಕಾಲು ಇಟ್ಬಿಡಿ, ಎರಡು ದೇವ್ರ ಹೆಸ್ರು ಹೇಳಿ, nagarajappa ಹೇಳಿದ್ರು ಈ ನೋವು ತಕ್ಕೊಡಿ ಅಂತ ಸುಮ್ಮನೆ ಹಿಂಗೆ ಅಂದ್ಕೊಂಡು ಸುಮ್ಮನೆ ಹಿಂಗೆ ಅಂದ್ಕೊಳ್ಳಿ ಅಷ್ಟೇ.
ಹ್ಞೂ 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 ಹ್ಞೂ
ನೀವು ಅಲ್ಲಿ ಮನೆಯಲ್ಲಿ ಎರಡು ದೇವ್ರನ್ನ ಕರೀರಿ, nagarajappa ಹೇಳಿದ್ರು ನಮ್ಗೆ ಈ ಥರ ನೋವಿದೆ, ನೋವು ಬಂದರೆ ನೋವು ನಿಲ್ಸ್ಕೊಡಿ ಅಂತ ಸುಮ್ಮನೆ ಚಿಪ್ ಕದಿಸ್ಕೊಳ್ಳಿ, ಎಲ್ಲೇ ನೋವಿದ್ದರೆ ಒಂದು ಸುಮ್ಮನೆ ಹಿಂಗೆ ಅಂದ್ಕೊಳ್ಳಿ ಅಷ್ಟೇ.
ಹ್ಞೂ ಮನೇಲಿ. ಹ್ಞೂ ಹ್ಞೂ ಹ್ಞೂ
ಬಿಟ್ಟರೆ ನೀವೇನು ಮಾಡಬೇಕಾಗಿದ್ದಿಲ್ಲ, ಅವರೇ ತೆಗೆದುಕೊಡ್ತಾರೆ ಅಲ್ಲೇ ನಿಮ್ಮೂರಲ್ಲಿ.
ಹ್ಞೂ ಹ್ಞೂ
ನೀವು ಬರಬೇಕಾಗಿಲ್ಲ. ಅಕಸ್ಮಾತ್ ನಿಮ್ಗೆ ಏನು ತೊಂದರೆ ಇದ್ದರೆ ಬಂದು ಹಾಸ್ಪಿಟ್ಲಿಗೆ ಬಂದಂಗೆ ಬಂದೋಗಿ ಅಷ್ಟೇ, ಬಿಟ್ಟರೆ ನೀವೇನು ಇದು ಮಾಡೋಷ್ಟಿಲ್ಲ.
ಹ್ಞೂ ಸರಿ ಸರಿ,
ಹ್ಞೂ ಆಯ್ತಪ್ಪ,
ಓಕೆ,
ಓಕೆ ಸರ್, ಬರ್ತೀವಿ.
ಒಳ್ಳೇದಾಗಲಿ.
ಹೇಳಿ ನಾಗರಾಜಣ್ಣ, ಏನಾಗಿತ್ತು ಇವ್ರಿಗೆ, ಯಾವ ಥರ ಸಮಸ್ಯೆ ಇವಾಗ ಏನೇನು?
ಇವ್ರಿಗೆ ಒಂದು ಗ್ರಹ ಇತ್ತು,
ಹ್ಞೂ
ಇವ್ರಿಗೆಲ್ಲ ನೋವುಗಳು ಇದ್ದವು, ಮೈ ಕೈಯೆಲ್ಲ ನೋವಿತ್ತು, ಗ್ರಹ ಇತ್ತು,
ಹ್ಞೂ ಹ್ಞೂ ಹ್ಞೂ
ತೆಗೆದಿದ್ದೀನಿ.
ಹ್ಞೂ ಹ್ಞೂ
ಇವಾಗ ನೋವುಗಳೆಲ್ಲ ಹೋಗಿದೆ, ಏನು ತೊಂದರೆ ಏನಿಲ್ಲ, ಇವಾಗ ಆರಾಮಾಗಿದ್ದಾರೆ. ಆರಾಮಾಗಿದ್ದೀಯಮ್ಮ?
ಹ್ಞೂ, ಆರಾಮಾಗಿ.
ಏನು ನೋವುಗಳಿಲ್ಲ?
ಇಲ್ಲ.
ಎಲ್ಲ ನೋವುಗಳಿದ್ವು,
ಮಾತಾಡಿ ನೀವು, ಹೇಳಿ ಏನೇನು ಪೇಯ್ನ್ ಇತ್ತು ನಿಮಗೆ?
kneepain.
ಹಾಂ
ಸೊಂಟ, ಭುಜ, ಕತ್ತು
ಹಾಂ,
ಹ್ಞೂ
ಎಲ್ಲ ನೋವಿತ್ತು ಅವ್ರಿಗೆ,
ಕಣ್ಣೆಲ್ಲ ಒಂಥರ ಉರಿಯಿತ್ತು.
ಹ್ಞೂ
ಉರಿಯಿತ್ತು.
ಇವಾಗ ಎಲ್ಲ ಹ್ಞೂ ಕ್ಲೀನ್ ಆಗಿದೆ.
ಕೇಳಿ, ನೀವು ಇಲ್ಲಿ ಬರ್ಬೋದಾ ಜನಗಳು?
ಅಂದರೆ ಇವಾಗ ಪೇಯ್ನ್ ಬಾಡಿ ನೀವು ಇಲ್ಲಿ ಬಂದಾಗಲೂ ಮೈಕೈ ನೋವಿತ್ತು, ಈಗ ಹೋಗಿದೆ.
ಹಾಂ, ನೋವಿತ್ತು. ಹಾಂ, ಹೌದು.
ಹಾಂ, ಸೊ ಇವಾಗ ನೀವು ಹೊರಗಡೆ ಎಲ್ಲ ಒಂದು ರೌಂಡ್ ಸುತ್ತಾಕೊಂಡು ಓಡಾಡ್ಕೊಂಡು ಬಂದರೆ ಏನು ಪೇಯ್ನ್ ಕಾಣಿಸಿಲ್ಲ ಮತ್ತೆ?
ಇಲ್ಲ.
ಹ್ಞೂ ಕಂಪ್ಲೀಟ್ ಇವಾಗ ರಿಲ್ಯಾಕ್ಸ್ ಇದ್ದೀರಾ.
ಹ್ಞೂ,
ನಾವೇನು ಮದ್ದು ಕೊಡಲ್ಲ, ನಿಂಬೆಹಣ್ಣು ಕೊಡಲ್ಲ, ಔಷಧಿ ಕೊಡಲ್ಲ, ದೇವ್ರು ಬರ್ತಾರೆ, ತಗೊಂಡು ಹೋಗ್ತಾರೆ.
ಏನು ಅನಿಸುತ್ತೆ?
ಇವಾಗ ಫ್ರೀ ಆಗಿದೆ.
ಅಲ್ಲ, ನಿಮ್ಗೆ ಏನು ಅನಿಸುತ್ತೆ ಇವಾಗ? ಯಾಕಂದ್ರೆ ಪೇಯ್ನ್ ಅಷ್ಟು ಈಸಿಯಾಗಿ ಹೋಗ್ಬೇಕಲ್ಲ.
ಹ್ಞೂ.
ಅಲ್ಲಮ್ಮ, ನನ್ನ ಬಗ್ಗೆ ಏನು ಅನಿಸ್ತದೆ ಅಂತ ಕೇಳಿದ್ದು ಅವರು.
ಓ.
ಹ್ಞೂ, ನಾನು ಇವಾಗ ಮಾಡ್ತಾಯಿದ್ದೀನಲ್ಲ, ಅದ್ರ ಬಗ್ಗೆ ಏನು ಅನಿಸುತ್ತೆ, ಏನು ಹೇಳ್ತೀರಿ?
ಹ್ಞೂ ಹ್ಞೂ.
ನೋಡಿ, ಒಪಿನಿಯன் என்னன்னு கேட்குறாங்க
ಹಾಂ
ಅದಪ್ಪ.
ஜனங்களுக்கு சொல்கிறதுக்காக.
ಹ್ಞೂ.
நல்லா இருக்குது, எல்லாம் வந்து கா காமிக்கலாம்.
ಹೆಂಗೆ ತೆಗ್ತೀರಾ ಅಂತ ಗೊತ್ತಾಗ್ತಾ ಇಲ್ಲ, ಆದರೆ ನೋವೆಲ್ಲ ಹೋಗಿದೆ, ಕ್ಲೀನ್ ಆಗಿದೆ.
ಹ್ಞೂ,
ಆದರೆ ಹೆಂಗೆ ತೆಗ್ತೀರಾ ಅಂತ ನನಗೆ ಗೊತ್ತಾಗಲಿಲ್ಲ.
ನೋವೆಲ್ಲ ಹೋಗಿದೆ.
ಹಾಂ, ಹೋಗಿದೆ.
ಜನ ಬರ್ಬೋದಾ ಇಲ್ಲಿ?
ಹಾಂ, ಬರ್ಬೋದು.
ಚೆನ್ನಾಗಿ ಇಲ್ಲಿ ಕೆಲಸ ಆಗುತ್ತಾ?
ಹಾಂ, ಖಂಡಿತ ಆಗುತ್ತೆ.
ದೇವ್ರನ್ನ ತೆಗಿತಾರಾ?
ಹಾಂ.
ಹ್ಞೂ, ಆಯಿತು.
ಹ್ಞೂ ಓಕೆ, ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮೋಹಿನಿ ಇದ್ದಾಳೆ, ಗೊತ್ತಾಯ್ತಾ ನಿಮ್ಗೆ? ಕೆಟ್ಟ ಕನಸೆಲ್ಲ ಬರ್ತಾಯಿತ್ತಲ್ಲ?
ಹ್ಞೂ ಹೌದು.
ಹಾಂ, ಹ್ಞೂ, ಅವಳೇ
ಒಂದ್ಸಲ ವಾರಕ್ಕೋ ಹದಿನೈದು ಬೆಚ್ಚ ಬಿದ್ದಂಗೆ ಆಗುತ್ತೆ.
ಅವಳೇ ಬಂದು ಮುಟ್ಕೊಂತಾಳಲ್ರಿ ನಿಮ್ಮನ್ನ, ಬೆಚ್ಚಿ ಬೀಳೋದೇನು?
ಹ್ಞೂ
ಹ್ಞೂ, ನೋಡು, ತಣ್ಣಗಾಯ್ತಲ್ಲ, ತಣ್ಣಗಾಯ್ತಾ?
ಹ್ಞೂ
ಚೆನ್ನಾಗಿ ಕಾಣಿಸ್ತದಾ
ಹ್ಞೂ ಹ್ಞೂ ಕಣ್ಣು ಸ್ವಲ್ಪ ಮಂಜು ಮಂಜು ಕಾಣುತ್ತಲ್ಲ.
ನೋಡಿ, ಇವಾಗ ಚೆನ್ನಾಗಿ ಕಾಣಿಸ್ತದ,
ಹ್ಞೂ
ಚೆನ್ನಾಗಿ ಕಾಣಿಸ್ತದ?
ನೋಡಿ
ಹ್ಞೂ.
ನೋಡಿಯಪ್ಪ, ನೋವಿದೆಯಾ?
ಇಲ್ಲ, ಹ್ಞೂ, ಇಲ್ಲ, ನೋವಿಲ್ಲ.
ಅಲ್ಲಿ ಬೆಂಕಿ ಇದ್ರೆ ಬೆಂಕಿಯಲ್ಲಿ ಹಾಕಿ, ಇಲ್ಲಾಂದ್ರೆ ಇಲ್ಲಿ ಗುಚ್ಚಿ. ರಾಜು, ನಿಮ್ಗೆ ಒಂದು ಮೋಹಿನಿ ಇತ್ತು, ನಿಮ್ಗೆ ಮೈ ಕೈಯೆಲ್ಲ ನೋವಿತ್ತು, ಇವಾಗ ಏನಾಯ್ತಪ್ಪ?
ಹೌದು, ಈಗೆಲ್ಲ ಕ್ಲಿಯರ್ ಆಗಿದೆ,
ಹತ್ತು ಕಡೆ ನೋಡ್ಕೊಂಡು
ಹ್ಞೂ, ಏನೆಲ್ಲ ನೋವುಗಳು ಏನು ಹೇಳಿ ನೀವು ಫಸ್ಟ್, ಯಾವ ಥರ ನೋವು, ಎಷ್ಟು ವರ್ಷದಿಂದ ಇತ್ತು?
ಎಲ್ಲ ಎಲ್ಲ ಕ್ಲಿಯರ್ ಆಗಿದೆ. ಇತ್ತು ಒಂದು ಹತ್ತು ಹದಿನೈದು ವರ್ಷ ಇತ್ತು ನೋವಿತ್ತು.
ಹ್ಞೂ
ಆಮೇಲೆ ಬಲಗಾಲು ತುಂಬ ನೋವಿತ್ತು, ಬಲಭುಜ ನೋವಿತ್ತು.
ಹ್ಞೂ ಹ್ಞೂ
ಈಗ ಸ್ವಲ್ಪ ಕ್ಲಿಯರ್ ಆಗಿದೆ.
ಎಲ್ಲೆಲ್ಲಿ ತೋರಿಸಿದ್ರಿ?
ಎಲ್ಲೂ ನಾವು ತೋರಿಸಿಲ್ಲ,
ಹಾಂ, ಹಂಗೆ ನೋವು ಅನುಭವಿಸ್ಕೊಂಡು ಹಂಗೆ ಇದ್ಬಿಟ್ರಿ.
ಅಷ್ಟೇ ಅಷ್ಟೇ.
ಮಾತ್ರೆ ತಿನ್ನಾರಾ?
ಶುಗರ್ ಇದೆ, ಶುಗರ್ ಟ್ಯಾಬ್ಲೆಟ್ಸ್ ತಗೊಳ್ತೀವಿ.
ಶುಗರ್ ಅಲ್ಲ ಅದು, ಇದೆ ಮೋಹಿನಿ ಇದೆ ಶುಗರು, ಇನ್ನೇನು ಭಯ ಬೀಳಬೇಡಿ.
ಹೌದು, ಹಾಂ, ಹ್ಞೂ,
ಇದು ಒಂದು ಕೈ ಕಾಲು ಎಳ್ಕೊಂತ ಇತ್ತು, ಅರ್ಥ ಆಯ್ತಾ?
ಹೌದು ಹೌದೌದು, ಹ್ಞೂ ಹ್ಞೂ ಹ್ಞೂ
ಸ್ಟ್ರೋಕ್ ಆಗಿಬಿಡೋದು. ಇವಾಗ ಇನ್ನೇನಾಗಲ್ಲ, ಭಯ ಬೀಳಬೇಡಿ. ಬಲಕಾಲು ಬಲಕೈ ನೋಯ್ಕಿದ್ರೆ ನಮ್ಮ ಹತ್ರ ಬಂದಮೇಲೆ ಏನೂ ಆಗಲ್ಲ.
ಹ್ಞೂ ಹ್ಞೂ
ಆಗದಿದ್ದಕ್ಕೆ ಮೊದಲೇ ಬಂದರೆ ತೊಂದರೆ ಏನಾಗಲ್ಲ, ಆದಮೇಲೆ ಬಂದರೆ ಕಷ್ಟ, ಲೇಟ್ ಆಗ್ತದೆ.
ಹ್ಞೂ, ಹೌದು, ಹ್ಞೂ
ಅರ್ಥ ಆಯ್ತಾ? ನಿಮ್ಗೇನಿಲ್ಲ, ಇನ್ನು ಅನುಕೂಲ ಆಯಿತು, ಎಲ್ಲ ಅನುಕೂಲ ಆಗ್ತದೆ.
ಹ್ಞೂ
ನೀವು ಅದು ಹೊಟ್ಟೆಗೊಂದು ತಗೊಳ್ಳಿ, ಮನೆ ಹತ್ರ ಒಂದು ತಡೆ ಹೊಡ್ಕೊಳ್ಳಿ, ಎಲ್ಲ ಸರಿಯಾಗುತ್ತೆ ನಿಮ್ಗೆ.
ಹ್ಞೂ, ಆಯಿತು. ಹ್ಞೂ, ಇಲ್ಲಿ ತಡೆ ಹೊಡಿಯಲ್ವ? ಅವ್ನಿಗೆ ಹೊಡಿಬೇಕ್ರಲ್ಲ.
ಹೊಡಿತೀರಿ ಹೊಡಿತೀರಿ ಎಲ್ಲ ಸೇರಿ ಒಂದು ಹೊಡಿತೀನಿ, ನೀವು ಎರಡು ಹೊಡಿತೀನಿ, ಗೊತ್ತಾಯ್ತಾ?
ಹ್ಞೂ, ಆಮೇಲೆ ಹ್ಞೂ, ಆಯಿತು. ಹ್ಞೂ.
ಹೊಡ್ಕೊಂಡೋಗಿ.